ರೈತರ ಒಂದು ಕಬ್ಬಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನುವ ಕಾರಣಕ್ಕೆ ತಾಲೂಕಿನ ರೈತ ಮುಖಂಡರು ಎಲ್ಲರೂ ಕೂಡಿ ಸಾಮೂಹಿಕ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕಬ್ಬಿನ ಬೆಲೆ ನಿಗದಿಪಡಿಸಲು ಆಗ್ರಹಿಸಿ ಇದೇ ಐದನೇ ತಾರೀಕು ಅಫ್ಜಲ್ಪುರ್ ಬಂದ್ ಕರೆ ಕೊಡಲು ಎಲ್ಲ ಒಂದು ಹೋರಾಟಗಾರರ ಸಮ್ಮುಖದಲ್ಲಿ ನಿರ್ಧರಿಸಲಾಗಿದೆ. ಈ ಒಂದು ಅಫ್ಜಲ್ಪುರ್ ಬಂದ್ ಕರೆಗೆ ಜಿಲ್ಲಾಡಳಿತ ಮತ್ತು ಕಾರ್ಖಾನೆ ಮಾಲೀಕರು ಎಚ್ಚೆತ್ತುಕೊಂಡು ಕಬ್ಬಿಗೆ ಒಂದು ಸರಿಯಾದ ಬೆಲೆ ನಿಗದಿಪಡಿಸಬೇಕು, ಕಬ್ಬು ಬೆಳೆಗಾರರಿಗೆ ಒಂದು ನ್ಯಾಯ ಕೊಡಬೇಕು. ಏನು ಬೆಳಗಾವಿ ಬಾಗಲಕೋಟದಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ ರೈತರು, ಆ ಬೆಳಗಾವಿ ಬಾಗಲಕೋಟದಲ್ಲಿ ಯಾವ ದರ ನಿಗದಿಪಡಿಸ್ತೀರಿ, ಆ ದರ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕೊಡಬೇಕು. ಮಾನ್ಯ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸಕ್ಕರೆ ಸಚಿವರು ಇವತ್ತು ರೈತರ ಪಾಲಿಗೆ ಸತ್ತಾರೋ ಅಥವಾ ಜೀವಂತ ಅದಾರೋ ಅಂತಕ್ಕಂಥದ್ದು ನಮಗೆ ಕಾಡ್ತಾ ಇದೆ. ಪಾಪ ಬೆಳಗಾವಿಯಲ್ಲಿ ನಮ್ಮ ಐದು ಸಾವಿರ ಹತ್ತು ಸಾವಿರ ಜನ ರೈತರು ಇವತ್ತು ರೋಡಿನ ಮೇಲೆ ಕೂತಾರ, ಹಗಲ ಇರುಳು ಹೋರಾಟ ಮಾಡ್ತಾ ಇದ್ದಾರ. ಒಬ್ಬರು ಕೂಡ ಹೋರಾಟಗಾರರ ಬಗ್ಗೆ ಮಾತಾಡ್ಲಿಕ್ಕೆ ತಯಾರಿಲ್ಲ, ಹೋರಾಟದ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಕಬ್ಬಿಗೆ ಒಂದು ಬೆಲೆ ನಿಗದಿಪಡಿಸ್ತಾ ಇಲ್ಲ. ತಾವು ರೈತರ ಬಗ್ಗೆ ಕಾಳಜಿ ವಹಿಸಬೇಕು. ರಾಜ್ಯದ ಮುಖ್ಯಮಂತ್ರಿಗಳು, ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು ಈ ಕಾರ್ಖಾನೆಗೆ ಮಂಡತನಕ್ಕೆ ಒಂದು ಕಡಿವಾಣ ಹಾಕಬೇಕು. ಆ ವಿಚಾರವಾಗಿ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರು ಮತ್ತು ರೈತಾಪಿ ವರ್ಗದ ಎಲ್ಲ ರೈತ ಮುಖಂಡರು ಸಾಮೂಹಿಕ ನೇತೃತ್ವದ ನಾವು ಒಗ್ಗಟ್ಟಾಗಿವಿ. ಅವತ್ತು ಐದನೇ ತಾರೀಕು ಅಫ್ಜಲ್ಪುರ್ ಬಂದ್ ಮಾಡೇ ಮಾಡ್ತೇವಿ. ಅಫ್ಜಲ್ಪುರಿನ ನಾಗರಿಕರು ಸಮಸ್ತ ಅಡತ್ ಬಜಾರ್ ಆಗಿರ್ಬಹುದು, ಇವತ್ತು ಬಟ್ಟೆ ವ್ಯಾಪಾರಸ್ಥರಾಗಿರ್ಬೋದು, ಕಿರಾಣಿ ಮಾಲೀಕರಾಗಿರ್ಬೋದು, ಅವು ಆಟೋಮೊಬೈಲ್ಸ್ ಆಗಿರ್ಬೋದು, ಹಲವಾರು ಸಂಘಟನೆಗಳು ನಮ್ಮ ಈ ಒಂದು ರೈತ ಪರವಾಗಿ ರೈತರ ಕಬ್ಬಿಗೆ ಬೆಲೆ ನಿಗದಿಪಡಿಸಲು ಬೆಂಬಲವಾಗಿ ನಿಲ್ಲಬೇಕು. ಯಾಕೆ ನಿಲ್ಲಬೇಕು ಅಪ್ಪ ಅಂತಂದ್ರ ದಯವಿಟ್ಟು ಅರ್ಥ ಮಾಡ್ಕೋರಿ, ನೀವು ಕೂಡ ಒಬ್ಬ ರೈತರ ಮಕ್ಕಳು, ರೈತರ ಮಕ್ಕಳು ರೈತರ ಮಕ್ಕಳು ಇಲ್ಲಾಂದ್ರೆ ನೀವು ದುಡಿದು ರೈತ ದುಡದಂತ ಅನ್ನ ಉಣ್ತೀರಿ. ರೈತನಿಗೆ ಗೌರವ ಕೊಡಬೇಕು. ಇವತ್ತು ರೈತ ಸಂಕಷ್ಟದಾಗ ಅದನ, ಅವನಿಗೆ ಒಂದು ಸರಿಯಾದ ಬೆಲೆ ಸಿಗಬೇಕು ಅಂತಕ್ಕಂಥದ್ದು ಇಲ್ಲೆಲ್ಲ ಇರ್ತಕ್ಕಂಥ ಮುಖಂಡರ ಒಂದು ಬೇಡಿಕೆ ಇದೆ, ಈ ಜಿಲ್ಲೆಯ ಬೇಡಿಕೆ ಇದೆ. ತಾಲೂಕಿನ ರೈತರು ಸತತವಾಗಿ ಕನಿಷ್ಠ ಹತ್ತು ವರ್ಷಗಳು ಹಿಡಿದು ಅದೇ ರೇಟ್ ತಗೋತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ದ್ರೋಹ ಬಗೆತಾ ಇದೆ. ಯಾವುದೇ ಕಾರಣಕ್ಕೂ ರೈತರು ಮುಂದೆ ಬರದಂತೆ ನೋಡ್ತಾ ಇದೆ, ಕುತಂತ್ರ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಖಾನೆ ಮಾಲೀಕರು ನಮ್ಮಿಂದ ಶ್ರೀಮಂತರಾಗಿ ನಮ್ಮನ್ನೇ ತುಳಿತಾ ಇದ್ದಾರೆ. ಸರ್ಕಾರಕ್ಕೂ ಕಬ್ಬು ಬೆಳೆಗಾರರಿಂದ ಅತಿ ಟ್ಯಾಕ್ಸ್ ಹೋಗ್ತದ. ಇವತ್ತು ಸ್ಪ್ರೀಟ್ ಮುಖಾಂತರ ಸರ್ಕಾರಕ್ಕೆ ಒಂದು ಟನ್ನಿಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಲಾಭ ಇದೆ. ಆ ಕಾರಣಕ್ಕಾಗಿ ನಾವೇ ನಿಮಗೆ ಭಿಕ್ಷೆ ಬೇಡ್ತಾ ಇಲ್ಲ, ಸುಮ್ಮನೆ ಪುಗ್ಸೆಟ್ಟೆ ದುಡ್ಡು ಕೊಡು ಅಂತ ಹೇಳ್ತಾ ಇಲ್ಲ. ನಮ್ಮ ಶ್ರಮಕ್ಕೆ ಬೆಲೆ ಕೊಡ್ರಿ. ನಾವು ಬೆಳೆದಂತ ಬೆಳೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಅದಕ್ಕೆ ಕೇಳ್ತಾ ಇದೀವಿ. ಈ ವರ್ಷ ಅತಿವೃಷ್ಟಿ ಮತ್ತು ಭೀಮಾ ನದಿ ಪ್ರವಾಹದಿಂದ ನಮ್ಮ ರೈತರ ಸಂಕಷ್ಟದಾಗದಾರ.
ಆ ಕಾರಣಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ಚೆತ್ತುಕೊಡ್ರಿ. ಈ ಭಾಗದಾಗ ತೊಂದರೆದಾಗಿದ್ದೆ ಅಫಜಲ್ಪುರ ತಾಲೂಕ ಬಂದ್ ಮಾಡ್ಲಿಕ್ಕೆ ಕರೆ ಕೊಟ್ಟಿವಿ ನಾವು. ಇನ್ನೂ ಕೂಡ ಅದು ಬೆಳೆ ಹಾನಿಯಾಗಿರ್ತಕ್ಕಂಥ ಪರಿಹಾರ ಕೊಡ್ತಾ ಇಲ್ಲ. ಬೆಳೆಗೆ ಸರಿಯಾದ ಮಾನದಂಡದ ಮೇಲೆ ಪರಿಹಾರ ಕೊಡ್ತಾ ಇಲ್ಲ. ಹೊಳೆ ಮುಳುಗಿ ಇವತ್ತು ರೈತ ಸಂಕಷ್ಟಕ್ಕೆ ಸಿಕ್ಕನ, ಹೊಳೆ ಮುಳುಗದಂತ ರೈತರಿಗೆ ಕೂಡ ಪರಿಹಾರ ಇಲ್ಲ. ಆ ಕಾರಣಕ್ಕಾಗಿ ಒಟ್ಟಾರೆ ಅಫಜಲ್ಪುರ್ ಕರೆ ಬಂದ್ ಕರೆ ಬಂದ್ ಮಾಡೇ ಮಾಡ್ತೀವಿ. ದಯವಿಟ್ಟು ಅಫಜಲ್ಪುರ್ ನಾಗರಿಕರು, ಸಮಸ್ತ ಬಂಧುಗಳು, ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ರೈತನ ಕಬ್ಬಿನ ಬೆಲೆ ನಿಗದಿ ಆಗುವವರೆಗೂ ತಾವು ಸಹಕಾರ ಕೊಡಬೇಕು ಮತ್ತು ಹೋರಾಟಕ್ಕೆ ಬೆಂಬಲಿಸಬೇಕಂತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತೀನಿ.